ಇವತ್ತು ಗುಲಾಬಿ ಗಿಡ ತೋರಿಸ್ತೀನಿ ನೋಡಿ. ಗುಲಾಬಿ ಗಿಡ ಎಲ್ಲ ನೋಡಿರ್ತೀರಾ, ಅದೇ ನೀವಂತೀರಾ ನೀನು ನೋಡಿರೋದು ಎಂತ ತೋರಿಸ್ತೀಯಪ್ಪ ಅಂತೇಳಿ. ಇರಲಿ ಬಿಡಿ, ನೋಡಿ ಬಿಳಿ ಗುಲಾಬಿ ಗಿಡ ಅಲ್ವಾ. ನಾವು ಫಸ್ಟು ಗುಲಾಬಿ ಅಂತಂದರೆ ಗುಲಾಬಿ ಕಲರ್ ಅಂದರೆ ಪಿಂಕ್ ಕಲರಲ್ಲಿ ಬಿಡೋದು ಮಾತ್ರನೇ ಇರುತ್ತೆ ಅಂದ್ಕೊಳ್ತೀವಿ. ಆದರೆ ಈಗ ಕ್ರಾಸ್ ಬ್ರೀಡ್ ಮಾಡಿ ಮಾಡಿ, ಏಯ್ ಬ್ರೀಡಲ್ಲ, ಏನಂತಾರೆ ಇದನ್ನು, ಕಸಿ ಮಾಡ್ತಾರೆ ಅಂತಾರಲ್ಲ, ಏನಾದರೂ ಅಂದ್ಕೊಳ್ಳಿ ಬಿಡಿ, ಏನೇನೋ ಮಾಡಿಬಿಟ್ಟು ಈಗ ಕಲರ್ ಕಲರ್ ಗುಲಾಬಿನೂ ಕಾಣಿಸ್ತಾ ಇದ್ದಾವೆ. ಇದಿನ್ನು ಚಿಕ್ಕ ಗಿಡ ಆದರೂ ಒಂದು ಮೂರು ಮಗ್ಗು ಬಿಟ್ಟಿದೆ. ಇಲ್ಲೊಂದಿದೆ, ಅಲ್ಲೊಂದಿದೆ. ಇದು ಬಿಳಿ ಗುಲಾಬಿ ಗಿಡ. ಹೆಣ್ಮಕ್ಳಿಗೆ ಗುಲಾಬಿ ಅಂತ ಅಂದರೆ ಇಷ್ಟ, ಹೂವು ಅಂದ್ರೇ ಇಷ್ಟ ಅನಿಸುತ್ತೆ ಅವರಿಗೆ. ಅವ್ರನ್ನೊಂದ್ಸರಿ ಡೌಟ್ಸ್ ಇದ್ದರೆ ಕೇಳಿಕೊಂಡು ಆಮೇಲೆ ಕ್ಲಾರಿಫೈ ಮಾಡಬೇಕಾಗುತ್ತೇನೋ. ಅದೇನೇ ಇರಲಿ, ಇದು ಗುಲಾಬಿ ಗಿಡ. ಇದನ್ನು ನೀವು ಎಲ್ಲಿ ಬೇಕಂದ್ರೂ ಬೆಳೆಸ್ಕೋಬೋದು. ಮನೇಲಿ ಬೆಳೆಸ್ಕೋಬೋದು, ತೋಟದಲ್ಲೂ ಬೆಳೆಸ್ಬೋದು, ಎಲ್ಲಿ ಬೇಕಾದರೂ ಬೆಳೆಸ್ಕೋಬೋದು. ಹೂವು ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು ನೋಡೋದಕ್ಕೆ. ಏನೇ ಇರಲಿ, ಗುಲಾಬಿ ಗಿಡ ಇರಲಿ, ಚೆನ್ನಾಗಿ ಬೆಳೆಸ್ಕೊಳ್ಳಿ, ಮುಡ್ಕೊಳ್ಳಿ, ಹಾಯಾಗಿರಿ. ಈ ವಿಡಿಯೋ ಇಷ್ಟೇ, ಗುಲಾಬಿ ಗಿಡನ ತೋರಿಸುವಂಥದ್ದು. ಅದರಲ್ಲೂ ಇದು ಬಿಳಿ ಗುಲಾಬಿ ಗಿಡ. ಇಲ್ಲಿ ಒಂದು ಹುಳ ತಿಂದ್ಬಿಟ್ಟಿದೆ. ನೀವು ಏನಾದರೂ ಫಾರ್ಮಿಂಗ್ ಏನಾದರೂ ಮಾಡಬೇಕು ಗುಲಾಬಿ ಗಿಡ ಅಂತಂದರೆ ತಗೊಂಬಂದು ಅದಕ್ಕೆ ಎಣ್ಣೆ ಗಿಣ್ಣೆ ಎಲ್ಲ ಹೊಡಿಬೇಕಾಗುತ್ತೆ, ಮೆಡಿಷನ್ನು. ತುಂಬ ಹುಳ ಗಿಳ ಬೀಳೋದು ಈ ಥರ ಎಲ್ಲ ಆಗುತ್ತೆ. ತುಂಬ ಖರ್ಚು ಮಾಡಿ ಬೆಳೆದು ಮಾರಾಟ ಮಾಡಬೇಕು ಗುಲಾಬಿ ಬೆಳಿಬೇಕಂದ್ರೆ. ಅದೇನೇ ಇರಲಿ ಬಿಡಿ. ಇದು ಗುಲಾಬಿ ಗಿಡ, ಬಿಳಿ ಗುಲಾಬಿ ಗಿಡ. ಇದಿಷ್ಟು ಇದ್ರ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಧನ್ಯವಾದಗಳು.